ನಮಸ್ಕಾರ ಎಲ್ಲರಿಗೂ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇವತ್ತು ಒಂದು ಸ್ಪೆಷಲ್ಲಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ನಾನು ನಮ್ಮ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀನಿ BMTC ಬಸ್ಸಲ್ಲಿ. ನಮ್ಮ ಫ್ರೆಂಡ್ ನೋಡಿ ಇಲ್ಲೇ ಇದ್ದಾನೆ. ಬಸ್ಸು ಫುಲ್ಲು ಖಾಲಿ ಇದೆ. ಮೆಜೆಸ್ಟಿಕ್ಕಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಜರ್ನಿನ ಹಾಗೆ ನೋಡಿಕೊಂಡು ಬಂದುಬಿಡೋಣ, ಸರಿನಾ ಫ್ರೆಂಡ್ಸ್? ಫುಲ್ಲು ವೆದರು ತುಂಬ ಕೂಲಿದೆ. ಅಂತೂ ಇಂತೂ ನಾವು ಅಂದ್ಕೊಂಡಿರೋ ಪ್ಲೇಸಿಗೆ ಬಂದುಬಿಟ್ವಿ. ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ದೂರ ಇದೆ. ಬಸ್ಸಂತೂ ಫುಲ್ಲು ರಶ್ಶು. ಹಾಗೆ ಟೆಂಪಲ್ ಒಳಗೆ ಹೋಗ್ಬೇಕಂದ್ರೆ ಫಸ್ಟು ಕಾಲು ತೊಳ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡ್ವಿ. ಫುಲ್ಲು ಕಾಲೆಲ್ಲ ತೊಳ್ಕೊಂಡು ಟೆಂಪಲ್ಗೆ ಫಸ್ಟ್ ಎಂಟ್ರಿ ಕೊಟ್ವಿ.
ಹಾಯ್ ಫ್ರೆಂಡ್ಸ್, ಇದು ಕಾಟೇರಮ್ಮ ದೇವಸ್ಥಾನ ಹೊಸಕೋಟೆಗೆ ಬಂದಿದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗೋಣ ಬರಲ್ಲ.
ಹಾಯ್ ಫ್ರೆಂಡ್ಸ್, ಇದು ಕಾಟೇರಮ್ಮ ದೇವಸ್ಥಾನ.
ಹಾಯ್ ಫ್ರೆಂಡ್ಸ್,
ನಾವು ಹೊಸಕೋಟೆ ಬಂದಿದ್ದೀವಿ ಇವತ್ತು. ನೋಡೋಣ ಒಳಗಡೆ ಹೆಂಗಿರುತ್ತಂತ. ಹೋಗೋಣ ಬನ್ನಿ ಫ್ರೆಂಡ್ಸ್.
ಆ ಸ್ಟ್ಯಾಚ್ಯೂಗೋಸ್ಕರ ಏ ಆ ದೊಡ್ಡ
ಸ್ಟ್ಯಾಚುನ ಎಲ್ಲಿ ನೋಡೋಣ, ಅಲ್ಲಿ ಸ್ಟ್ಯಾಚು ಇದೆ, ನೋಡೋಣ. ಫುಲ್ ರಶ್ ಆಗಿದೆ. ಪೂಜೆ ಆಗ್ತಿದೆ
ಟೆಂಪಲ್ ಹತ್ತು ಫುಲ್ ರಶ್ ಆಗಿದೆ. ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ, ದೇವರಿಗೆ ಏನು ಬೇಕು ಅಂತ ಬೇಡ್ಕೋತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ಟೆಂಪಲ್ ನೋಡಿ, ಒಳ್ಳೆ ಪಾಸಿಟಿವ್ ಎನರ್ಜಿ. ದೇವರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಹೋಗೋಣ ಅಂದ್ವಿ. ತುಂಬ ಚೆನ್ನಾಗಿದೆ ಟೆಂಪಲ್ಲು. ಟೆಂಪಲ್ ಹತ್ರ ಕಾಲಿಡ್ದಂಗೆ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಪವರ್ಫುಲ್ ಗಾಡ್ ಅಂತೆ. ಒಂದು ಸ್ವಲ್ಪ 5 ಮಿನಿಟ್ ವೆಯ್ಟ್ ಮಾಡೋಣ ಅಂತ ಸುಮ್ಮನೆ ಕೂತ್ಕೊಂಡಿದ್ವಿ ನಮ್ಮ ಫ್ರೆಂಡ್ ಜೊತೆ. ನಮ್ಮ ಫ್ರೆಂಡ್ ಏನೋ ಅಂತ ಇದ್ದಾನೆ. ಅದು ನೋಡಿ, ಟೈಮಿಂಗ್ಸ್ ನೋಡಿ, ಟೈಮಿಂಗ್ಸ್ ಹಾಕ್ತೀನಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇದೆ ಅಂತ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಓಪನ್ ಇರುತ್ತೆ ಟೆಂಪಲ್ಲು.
ಇಲ್ಲಿ ಟೆಂಪಲ್ಗೆ. ಚೆನ್ನಾಗಿದೆ ಟೆಂಪಲ್ಲು, ಪವರ್ಫುಲ್ಲು ಗಾಡ್ ಅಂತೆ. ಇಲ್ಲಿ ಹರಕೆ ಕಟ್ಟೋದು, ಕಾಯಿ ಕಟ್ಟೋದು ಎಲ್ಲ ಹರಕೆ ಇದೆ.
ಹರಕೆಗಳೆಲ್ಲ
ಬೆಳಗ್ಗೆ 6 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಓಪನ್ ಇರುತ್ತೆ.
ತೀರ್ಸೋದು. ಸಂಜೆ 4 ಗಂಟೆ.
ಬಂದು ವಿಸಿಟ್ ಕೊಡ್ಬೋದು ಇಲ್ಲಿಗೆ.
ನೀವು ನೋಡ್ಬೋದು ಇಲ್ಲಿ ಬಲಿ ಎಲ್ಲ ಕೊಟ್ಟಿದ್ದಾರೆ ದೇವರಿಗೆ, ಕಾಯೆಲ್ಲ ಕಟ್ಟಿದ್ದಾರೆ. ಅದು ಹರಕೆ ಕಟ್ಕೊಂಡ್ರೆ ಕಾಯಿ ಕಟ್ಬೋದಂತೆ, ಬಲಿ ಎಲ್ಲ ಕೊಡ್ಬೋದು. ತುಂಬ ಪವರ್ಫುಲ್ ಇದೆ ಟೆಂಪಲ್ಲು, ಮತ್ತು ಗಾಡು ತುಂಬ ಪವರ್ಫುಲ್ ಇದೆ. ತುಂಬ ಚೆನ್ನಾಗಿತ್ತು ಮಾತ್ರ.
ಹಲೋ, ಹರಕೆಗೆಲ್ಲ
ಇನ್ನೊಂದು ವಿಷಯ ಹೇಳೋಣ ಅಂತಿದ್ದೆ. ಇದು ಕಾಟೇರಮ್ಮ ಚಿಕ್ಕ ಟೆಂಪಲ್ ಅಂತೆ, ಇನ್ನೂ ಬಿಗ್ ಟೆಂಪಲ್ ಇದೆ. ಅದು ಇಲ್ಲಿಂದ 5 ಕಿಲೋಮೀಟ್ರ್ ದೂರ ಆಗುತ್ತೆ ಇನ್ನು. ಅದಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ ಫ್ರೆಂಡ್ಸ್.
ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಬೆಟ್ಟ ಗುಡ್ಡ ಕಾಡು, ರೋಡ್ ಅಂತೂ ಸೂಪರಾಗಿದೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಒಂದೇ ಒಂದು ಮನೆ ಇಲ್ಲ, ಫುಲ್ಲು ಸೂಪರಾಗಿದೆ ಪ್ಲೇಸ್ ಮಾತ್ರ.
ಹಲೋ, ಅಲ್ಲಿ ಕೇಳ್ಕೊಂಡು ಇಲ್ಲಿ ಕೇಳ್ಕೊಂಡು ಅಂತೂ ಬಂತು.
ಅಂತೂ ಇಂತೂ ರೀಚ್ ಆ ವಿಗ್ರಹ ನೋಡ್ಬೇಕು.
ಬಟ್ ನಮಗಷ್ಟು ಗೊತ್ತಿರಲಿಲ್ಲ ಪ್ಲೇಸ್ ಎಲ್ಲಿ ಅಂತ. ನಾವು ಅಲ್ಲಿ ಕೇಳ್ಕೊಂಡು ಬಂದಿದ್ದು. ಬಟ್ ಆಟೋದಲ್ಲಿ ಬಂದ್ವಿ, 200 ರುಪೀಸ್ ತೊಗೊಂಡ.
ಹ್ಮ್ ಹೌದು, ಇಬ್ರೀಗ
ಅಲ್ಲಮ್ಮ ಜಾಸ್ತಿ ಆಯಿತು. ಬಟ್ BMTC bus ಇದೆ, ಅದು ಎಷ್ಟು ಗಂಟೆಗಿದೆ ಅಂತ ಗೊತ್ತಿಲ್ಲ. ಬೇಕಿದ್ರೆ ನೀವು ಅಲ್ಲಿ ಕೇಳ್ಕೊಂಡು ಬರ್ಬೋದು.
ವೇಟ್ ಮಾಡಬೇಕು, ಕೇಳಬೇಕು.
ಇದು ಕಾಟೇರಮ್ಮ ಬಿಗ್ ಟೆಂಪಲ್. ಇದು ನಾವು ಹೋಗಿದ್ದು ಫಸ್ಟ್ ಹೋಗಿದ್ದು ಚಿಕ್ಕದು, ಇದು ಬಿಗ್ ಟೆಂಪಲ್ಲು.
ಚಿಕ್ಕದು ಇವಾಗ ಊರು ಹೊರಗೈತೆ.
ಹಾಂ, ಹೊರಗಡೆ ಇದೆ. ಇದು ಊರು ಒಳಗಡೆ ಇದೆ, ಕಂಬಳಪುರ ಅಂತ. ಅಲ್ಲಿಂದ 5 ಕಿಲೋಮೀಟ್ರ್ ಆಗುತ್ತೆ, ಬರ್ಬೋದು. ಇಲ್ಲೂ ಸೇಮ್ ಅದೇ ಇರೋದು, ಅದೇ ಗಾಡ್ ಇರೋದು. ನೋಡೋಣ ಬನ್ನಿ ಹೋಗೋಣ. ನೋಡಿ, BMTC bus ಅಲ್ಲೇ ನಿಂತಿದೆ. ಫಸ್ಟ್ ನಮಗೆ ಗೊತ್ತಿಲ್ಲ, ನಾವು ಆಟೋದಲ್ಲಿ ಬಂದ್ವಿ.
ನಾವು ಗೊತ್ತಿಲ್ವಾ, ಆಟೋದಲ್ಲಿ ಬಂದ್ವಿ, 200 ರೂಪಾಯಿ ಹೋಗ್ಬಿಡ್ತು.
BMTC bus ಇದೆ, ಸಿಟಿ ಆಟೋನೂ ಇದೆ, ಗೊತ್ತಿಲ್ಲ ಎಲ್ಲಿ ಅಂತ.
ಬಟ್ ರೂಟು ಗೊತ್ತಿರ್ಲಿಲ್ಲ ನಮ್ಕ. ಇಲ್ಲಿ ಊಟಗಳು ಬೇರೆ ಕೊಡ್ತಾವ್ರೆ.
ನೋಟು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಏನೋ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಐತೆ.
ಎಲ್ಲ
ಟೆಂಪಲ್ಲು ಹೀಗೆ ಅನ್ಸುತ್ತೆ, ನೋಡೋಣ ಹಿಂಗೆ ಹೋಗೋಣ.
ಹಿಂಗೆ ಹೋಗೋದು. ಊಟಗಳು ಬೇರೆ ಇದೆ, ಬಸ್ ಇದೆ. ಬಟ್ ನಾವು ದುಡುಕಿದ್ವಿ, ನಮಗೂ ರೂಟ್ ಗೊತ್ತಿಲ್ಲ ಹೆಂಗಿಂದ ಹೆಂಗ್ ಹೋಗ್ಬೇಕು ಅಂತ.
ಊಟ ಇದೆ ಫ್ರೆಂಡ್ಸ್, ಆಮೇಲೆ ಮಾಡ್ಕೊಂಡು ಹೋಗೋದು ಊಟ.
ಹೋಗೆಲ್ಲ ಅಲ್ಲಿ ಪೂಜೆ ಇದೆಲ್ಲ ತೋರ್ಸೋಣ. ಕಂಬಳಾಪುರ ಸ್ವೀಟ್ಸ್ ಅದೇ ಅದು ಇದ್ರದ್ದು ಆರತಿ ಮಾಡೋದು.
ಸ್ವೀಟ್ಸ್ ಇದೆ, ಸ್ವೀಟ್ಸ್ ತಿನ್ಬೋದು. ಸ್ವೀಟ್ಸ್ ಅಲ್ಲ, ಕೈ ಕಾಲು ಒಳಗಡೆ ಹಿಂಗೆ ಕ್ಯೂ ಅಲ್ಲಿ ಹೋಗ್ಬೇಕು. ನೋಡಿ ಶೆಡ್ ಇದೆ, ಶೆಡ್ ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಇದೆ.
ಇದೆ ಕಾಯಿ ಗಂಟೆಗಳು, ಹರಕೆಗಳು ಅರ್ಚನೆ ಮಾಡಿ ತೀರ್ಸುತ್ತಾ ಇರ್ತಾರೆ.
ಕಾಯಿ ಇದೆ, ಕಾಯಿ ಹರಕೆ ಕಟ್ಟಿದ್ರೆ ನೋಡಿ ಈ ಥರ ಬರುತ್ತೆ. ಈ ಥರ ಹರಕೆ ಕಟ್ಟೋದು.
ಇಲ್ಲ
ನೋಡಿ, ನಾವು ಇದಕ್ಕೋಸ್ಕರನೇ ಕಾಯ್ತಾ ಇರೋದು ಅವಾಗಿಂದ. ಸ್ಟ್ಯಾಚು
ಸಾಕು, ಸ್ವಲ್ಪ ಸ್ವಲ್ಪ ಮಗ. ಹಾ ಸಾಕು ಸಾಕು.
ಕೀ ಎಲ್ಲ ಕಟ್ತಾರೆ
ಹ್ಞೂ ಕಣೋ, ಅದೇ ಹೇಳದ್ನಲ್ಲ, ಅದು ಕಾಯಿನ ಕೀ, ಅದು ಕೀಯಿಂದ ಅರ್ಕೆ ನೋಡೋಣ.
ದರ್ಶನಕ್ಕೆ ಇದೆ, ಹರಕೆ ಕಾಯಿ ದರ್ಶನಕ್ಕೆ. ಫ್ರೆಂಡ್ಸ್, ಇಲ್ಲಿ ದರ್ಶನಕ್ಕೂ ಅಮೌಂಟ್ ಪೇ ಮಾಡಬೇಕು. ನೋಡಿ,
ಮನುಷ್ಯಗಳು
ಹರಕೆ ಕಾಯಿ ದರ್ಶನಕ್ಕೆ.
ಈಗ ಇವನು ನೋಡ್ತಾನೆ, ನೀವು ಅಬ್ಸರ್ವ್ ಮಾಡ್ಬಿಟ್ಟು ಕರಿಬೇಕಾದ್ರೆ ನೀನ್ ಎದು ಸುತ್ತ ಮಾಡ ಹಿಂಗಂತ ಇರ್ಕೊಂಡು ಇಲ್ಲ ಅಂತ.
ಬೋರ್ಡ್ಗಳೆಲ್ಲ.
ಬೋರ್ಡ್ ಅವೆಲ್ಲ ನೋಡೋಣ. ಇವಾಗ ದರ್ಶನಕ್ಕೆ ಹೋಗೋಣ. ಇವಾಗ ದರ್ಶನ ಮಾಡ್ಕೊಂಬರೋಣ.
ಲೋ ಅರ್ಕೆ ಕಣೋ.
ದರ್ಶನಕ್ಕೆ 50 ರುಪೀಸ್ ಕೊಡಬೇಕು, ಪೇ ಮಾಡಬೇಕು.
ಯಾವ ದರ್ಶನಕ್ಕೆ?
ನಮ್ಮ ಫ್ರೆಂಡಿಗೆ ಗೊತ್ತೇ ಇಲ್ಲ ನೋಡಿ, 50 ರುಪೀಸ್ ಪೇ ಮಾಡಬೇಕು ದರ್ಶನಕ್ಕೆ ಹೋಗ್ಬೇಕಂದ್ರೆ, ಅಲ್ಲಿಗೆ ಹೋಗ್ಬೇಕಂದ್ರೆ.
ಹೌದಾ?
ಲೈನಲ್ಲಿ ನಿಂತ್ಕೋ ಫಸ್ಟ್, ಆಮೇಲೆ ಹೋಗೋಣ. This is way.
ಅದು ಫ್ರೀ ಅಂತ ಮಾಡ್ಕೊಂಡಿದ್ದೆ ಕಣ.
ಇವನಿಗೆಲ್ಲ ಫ್ರೀ, ಇವನಿಗೆಲ್ಲ ಫ್ರೀ ಇರುತ್ತೆ.
ನಾ ಫ್ರೀ ಅಂತ ಮಾಡ್ಕೊಂಡಿದ್ದೀನಿ.
ನಮ್ಮ ಫ್ರೆಂಡು ಫ್ರೀಯಾಗಿ ಸಿಕ್ಕಿದ್ರೆ ಏನು ಬಿಡಲ್ಲ, ಎಲ್ಲ ತಿಂದ್ಬಿಡ್ತಾನೆ, ಎಲ್ಲ ಹತ್ಬಿಡ್ತಾನೆ. ಸದ್ಯ ಇವನಿಗೆ ಆಧಾರ್ ಕಾರ್ಡ್ ಕೊಟ್ಟಿಲ್ಲ BMTC ಬಸ್ಸಲ್ಲಿ, ಇಲ್ಲಾಂದ್ರೆ ಅದಕ್ಕೂ ಹೋಗಿ ಬರ್ತಾನೆ.
ಎಲ್ಲ ಊಸ್ಟ್ ಮಾಡ್ಬಿಡ್ತೀನಿ. ನಾವು ಗಂಡಸು ನಾವು.
ಇದು ಬಂದು ಫ್ರೀ ದರ್ಶನ ಇದೆ.
ಹಾ,
ಹಾಂ ಹಾಂ,
ಇದು ಬಂದು ಫ್ರೀ ದರ್ಶನ ಇದೆ. ಅಲ್ಲಿ ಮುಂದೆ ಬಂದು 100 ರುಪೀಸ್ ದರ್ಶನ ಇದೆ. ಮತ್ತೆ ನಿಮ್ಗೆ ಎಷ್ಟು VIP ದರ್ಶನ ಇದೆ.
ಫ್ರೀ ಬಾಲ.
thank you.
ನನಗೆ ಗೊತ್ತಿತ್ತು ಮಗ.
ಹಾಂ
ಫ್ರೀ ನಾನು ಅದೇ ಡೌಟ್ ಬಂದಿತ್ತು. ಕಾಯಿಗಳು ತಗೊಂಡು ಹೋಯ್ತವ್ರೆ, ಟಿಕೆಟ್ಗಳು
ಹಾಂ, ಬಟ್ ಅದೇನಕ್ಕೆ ಇರೋದಳು ಅದು ಕಾಯ್ದು ಹರಕೆಗಾ?
ಯಾವ್ದಕ್ಕೆ ಕಾಯಿ? ಅದೇ ಅಡಿಕೆ. ಹಾ, ಇದು ಅಷ್ಟೇ ಬೀಗಗಳು, ನಿಂಬೆಹಣ್ಣುಗಳು.
ಅದು ಹರಕೆ ಆದರೆ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ತಗೋಬೋದು
ಹಣ್ಣು ನಿಂಬೆಹಣ್ಣುಗಳು, ಇದು ಬೀಗಗಳು.
ನೋಡಿ. ಇಲ್ಲಿ ಪೂಜೆ ಮಾಡ್ಬೋದು. ಪೂಜೆ ಮಾಡ್ತೀರಾ ಅಂದರೆ ಅಲ್ಲಿ ಪೂಜೆ ಸ್ಥಳ.
ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ ಅವಾಗಲೇ ಸ್ಟ್ಯಾಚು ಅಂದ. ಇಲ್ಲಿ ನೋಡಿ, ದೊಡ್ಡ ಸ್ಟ್ಯಾಚು ಇದೆ ಕಾಟೇರಮ್ಮ ಟೆಂಪಲ್ಲು. ಆಮೇಲೆ ಇಲ್ಲಿ ದೃಷ್ಟಿ ಎಲ್ಲ ತೆಗೆಸ್ಕೋಬೋದು, ಎಲ್ಲ ತೆಗೆಸ್ಕೋತಿದ್ದಾರೆ. ಅದಕ್ಕೂ ಅಮೌಂಟ್ ಪೇ ಮಾಡ್ಬೇಕನ್ಸುತ್ತೆ, ನಂಗೆ ಗೊತ್ತಿಲ್ಲ. ಅಲ್ಲೊಬ್ರು ಇದ್ದಾರಲ್ಲ, ಅವರು ಇನ್ಫಾರ್ಮೇಷನ್ ಕೊಡ್ತಾರೆ, ನೀವು ಬಂದರೆ ಬೇಕಿದ್ದರೆ ಅವ್ರಿಗೆ ಕೇಳ್ಬೋದು. ಇಲ್ಲಿ ನಿಮಗೆ ಏನಾದರೂ ಫ್ಯಾಮಿಲಿಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದರೆ ಅವರು ನಮ್ಮ ಜೊತೆ ಇರಬೇಕಂತ ಬೀಗದ ಕೈ ಹಾಕಿ ಅಲ್ಲಿ ಹರಕೆ ಎಲ್ಲ ತೀರಿಸ್ಬೋದು. ಚೆನ್ನಾಗಿದೆ ಟೆಂಪಲ್ಲು. ಇದು ಬಿಗ್ ಟೆಂಪಲ್ಲು, ತುಂಬ ಚೆನ್ನಾಗಿದೆ ಮಾತ್ರ. ಸ್ಟ್ಯಾಚು ಅಂತೂ ತುಂಬ ದೊಡ್ಡದಾಗಿದೆ. ನನಗಂತೂ ತುಂಬ ಖುಷಿ ಆಯಿತು, ನಮ್ಮ ಫ್ರೆಂಡ್ಸಿಗೂ ತುಂಬ ಖುಷಿ ಆಯಿತು.
ಒಂಬೈಲು.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಕೆಳಗೆ, ಅಲ್ಲಿ ನೀವು ಪೂಜೆ ಮಾಡ್ಬೋದು. ಆಮೇಲೆ ನೀವು ದೇವ್ರ ಹತ್ರ ಬೇಡ್ಕೊಂಡು ಕಾಯಿನ್ನ ಅಲ್ಲೇ ಗೋಡೆ ಹತ್ರ ಅಣಿಸ್ಬೋದು, ಹಂಗೆ ಗಟ್ಟಿಯಾಗಿ.
ಬಾ ಹೋಗೋಣ,
ಅದು
ಕಾಯಿ ನೋಡ್ಕೊಂಬರೋಣ.
ಕಾಯಿಗಳು
ಮನ್ಸಲ್ಲಿ ದೇವ್ರಿ ನಿಮಗೇನು ಮನ್ಸಲ್ಲಿ ಅನ್ಕೋಬೇಕು ಅದನ್ನ ಹೇಳ್ಕೊಂಡು ನೆನ್ಸ್ಕೊಂಡು 1 ರೂಪಾಯಿ 2 ರೂಪಾಯಿ ಯಾವುದೇ ಕಾಯಿನ್ ಆದ್ರೂ ಗೋಡೆಗೆ ಅಂಟ್ಸಿದ್ರೆ ನೀವು ಪವರ್ ಇದ್ರೆ ಅದು ನಡೆಯುತ್ತೆ ಅನ್ಕೊಂಡ್ರೆ ಅಲ್ಲಿ ನಿಲ್ಲುತ್ತೆ, ಕಾಯಿನು ನಿಲ್ಲುತ್ತೆ.
ಯಾವ್ದು 1 ರೂಪಾಯಿ ಕಾಯಿನ ಹಾಕಿದ್ರು ಅದು ಗೋಡೆಗಳ ಅಂಟ್ತದೆ ಅಂಟ್ತದೆ.
ಪವರ್ ಇದೆ ದೇವರಲ್ಲಿ, ನೀವೇನೇ ಮನ್ಸಲ್ಲಿ ಅನ್ಕೊಂಡ್ರು ಎಲ್ಲ ಆಗತ್ತೆ. ಪವರ್ಫುಲ್ ಆಗಿದೆ ಗಾಡ್. ಹರಕೆ ಏನಾದರೂ ಇದ್ರೆ ಇಲ್ಲಿ ಕಟ್ಬೋದು, ಏನಾದರೂ ಹರಕೆ ಹೇಳ್ಕೊಂಡು ಇಲ್ಲಿ ಕಟ್ಬೋದು ನೋಡಿ. ಫುಲ್ ಇದೆ.
ನೋಡಿ ಫುಲ್ ಕಾಯಿ ಅಂತ. ಇಲ್ಲಿ ಗೋಶಾಲೆನೂ ಇದೆ ನೋಡಿ. ಇದು ಕತ್ತೆ ಇದೆ ನೋಡಿ, ಕತ್ತೆ ಕತ್ತೆ ಇದೆ. ನಮ್ಮ ಫ್ರೆಂಡಿಗೆ ಗೋವು ಅಂದರೆ ತುಂಬ ಇಷ್ಟ. ಹಾಂ ಬಾ, ಕಚ್ಗಿಚ್ಚಾಯ್ತು ಕಚ್ಗಿಚ್ಚಾಯ್ತು. ಆಮೇಲೆ ದೇವ್ರ ಪ್ರಸಾದ ಇಲ್ಲೇ ಕೊಡ್ತಾರೆ. ಇಲ್ಲಿ ದೇವ್ರ ಪ್ರಸಾದ ಅಂತ ತಿನ್ಬೋದು ಫ್ರೆಂಡ್ಸ್. ಲೈನಲ್ಲಿ ನಿಂತ್ಕೊಂಡು ತಿನ್ಬೋದು. ಚೆನ್ನಾಗಿತ್ತು ಫ್ರೆಂಡ್ಸ್, ಎಲ್ಲ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು, ಚೆನ್ನಾಗಿದೆ. ಒಳಗೊಂಥರ ಹೋದಾಗ ಪಾಸಿಟಿವ್ ಎನರ್ಜಿ ಬಂತು, ಫೀಲ್ ಆಯಿತು. ಒಂದ್ಸತಿ ವಿಸಿಟ್ ಮಾಡಿ, ಚೆನ್ನಾಗಿದೆ.
ಹರಕೆಗಳು ಕಟ್ಕೊಂಡ್ರೆ ಆಯ್ತದೆ.
ಹರಕೆ ಎಲ್ಲ ಕಟ್ಕೊಂಡ್ರೆ ನೆರವೇರುತ್ತೆ ಅಂತ ನಂಬಿಕೆ ಇದೆ. ಚೆನ್ನಾಗಿದೆ ನೋಡಿ. ನಮ್ಮ ಫ್ರೆಂಡು ಕರ್ಕೊಂಬಂದಿದ್ದ ಖುಷಿಗೆ ಕಬ್ಬಿನ ಜ್ಯೂಸ್ ಕುಡಿಸ್ತವನೆ, ಶುಗರ್ ಕ್ಯಾನ್ನ. Thank you ಮಚ್ಚ, thank you. ಹೇಳ ಮಗ.
ಹೊಸಕೋಟೆಗೆ ಬಂದೀವಿ, ಹೊಸಕೋಟೆ ದಮ್ ಬಿರಿಯಾನಿ ತಿಂತೀವಿ.
ಹೊಸಕೋಟೆ ಬಂದಿದ್ವಿ, ಹೊಸಕೋಟೆ ದಮ್ ಬಿರಿಯಾನಿ ತಿಂತಾ ಇದ್ದೀನಿ. ನಾನಂತೂ ತಿಂದು ಫಿನಿಶ್ ಮಾಡಿದ್ದೀನಪ್ಪ. ಇವನಂತೂ ಅಣ್ಣ ಇನ್ನೂ ತಿನ್ನಕ್ಕೆ ಕುತ್ಕೊಂಡಿದ್ದಾನೆ. ತಿನ್ನೋ ಬೇಗ. ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ದೊಡ್ಡದು.
ಹೊಟ್ಟೆ ತುಂಬ ದಮ್ ಬಿರಿಯಾನಿ ತಿಂದ್ವಿ, ತುಂಬ ಖುಷಿ ಆಯಿತು. ಹೀಗೆ ಇನ್ಫಾರ್ಮೇಷನ್ ವೀಡಿಯೋಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಇನ್ಫಾರ್ಮೇಷನ್ ವೀಡಿಯೋಸ್ನ ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ಓಕೆ, ಸಿಗೋಣ ಫ್ರೆಂಡ್ಸ್, ಬಾಯ್.